ಯಾಕೆ ಅಂತಂದ್ರೆ ಈ ಮೆಟ್ರೋಗೂ ನಮಗೂ ಏನಪ್ಪಾ, ನಾವ್ ಯಾವಾಗ್ಲೂ ಒಂದ್ಸರಿ ಬಳಸ್ತೀವಿ, ಕೆಲವರಷ್ಟೇ ಬಳಸ್ತೀವಿ ಅಂತ ನಿಮಗಿರ್ಬೋದು. ತಿಳ್ಕೊಳ್ಳಿ, ಈ ಪರಿಸ್ಥಿತಿಗೆ ಕಾರ್ಮಿಕ ವರ್ಗ, ರೈತ ವರ್ಗ ಮೌನ ವಹಿಸಿದ್ದೇ ಕಾರಣ. ಇನ್ನು ಯಾವ ವರ್ಗನೂ ಸಹ ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸಿ ಹೋರಾಟ ಮಾಡಿದಂತ ಇತಿಹಾಸ ಈ ದೇಶದಲ್ಲಿ ಇಲ್ಲ, ಈ ದೇಶದಲ್ಲಿ ಇಲ್ಲ. ಇಡೀ ಐತಿಹಾಸಿಕ ಹೋರಾಟಗಳೆಲ್ಲವೂ ನಡೆದಿದ್ದು ಕಾರ್ಮಿಕರು ಮತ್ತು ರೈತರಿಂದ. ಇವತ್ತು ನೀವು ಪಡ್ಕೊಳ್ತಿರೋ ಕಾನೂನು, ಸವಲತ್ತುಗಳು ಇವೆಲ್ಲವೂ ಸಿಕ್ಕಿರುವಂತದ್ದು ಆ ಹೋರಾಟಗಳ ಬಳುವಳಿ, ಆ ಹೋರಾಟಗಳ ಕೊಡುಗೆ. ನಾವೆಲ್ಲರೂ, ನೀವೆಲ್ಲರೂ ಅವರಿಗೆ ಕೃತಜ್ಞತೆಯಿಂದ ಸ್ಮರಿಸಬೇಕಾಗಿದೆ. ಇವತ್ತು ಹಿಂದೆ ಹೋರಾಟ ಮಾಡಿದ್ರಲ್ಲ, ಹೋರಾಟ ಮಾಡಿ ಅವ್ರನ್ನ ಸ್ಮರಿಸಬೇಕಾಗಿದೆ. ಆದ್ರಿಂದ ಕಾಮ್ರೇಡ್, ಇವತ್ತು ಹುಟ್ಟಾ ಇರುವಂತಹ ಪೀಳಿಗೆಗಳಿಗೆ, ನಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ನಾವು ಹೇಳಬೇಕು, ಪ್ರಾಮಾಣಿಕರಾಗಿ ಬದುಕ್ರಿ, ಭ್ರಷ್ಟರಾಗಬೇಡಿ, ವ್ಯವಸ್ಥೆ ಬಗ್ಗೆ ಸ್ಪಂದನೆಯನ್ನ ಇಟ್ಕೊಳ್ಳಿ, ಸಹಿಷ್ಣುತೆಯನ್ನ ಇಟ್ಕೊಳ್ಳಿ ಅಂತ ಹೇಳಿ ನಾವೆಲ್ಲರೂ ಸಹ ಹೇಳಬೇಕಾದಂತ ಅವಶ್ಯಕತೆ ಮತ್ತೆ ಅನಿವಾರ್ಯತೆ ಇದೆ ಕಾಮ್ರೇಡ್ಸ್. ಆದ್ರಿಂದ ನೋಡಿ, ಇವತ್ತು ಯಾಕಿದೆಲ್ಲ ಆಗ್ತಿದೆ ಅಂತ ಹೇಳಿದ್ರೆ, ಹಿಂದೆ ಕಾರ್ಮಿಕರ ಮಕ್ಕಳು ಅಧಿಕಾರಿಗಳಾಗೋರು, ಅವ್ರ ಅಪ್ಪ ಅಮ್ಮ ಒಂದಿಷ್ಟು ತಲೆಗೆ ತುಂಬಿರ್ತಿದ್ರು, ನೋಡಪ್ಪ ನೀನೆಲ್ಲೋ ಮೆಟ್ರೋಲಾದ್ರೂ ಕುತ್ಕೋ, BMTC ಆದ್ರೂ ಕುತ್ಕೋ, ಎಲ್ಲಾದ್ರೂ ಕುತ್ಕೋ, ಜನಪರವಾದಂತ ನಿಲುವನ್ನ ತಗೋ, ಪ್ರಾಮಾಣಿಕವಾಗಿರು ಅಂತ ಹೇಳ್ತಿದ್ರು. ಇವತ್ತು ಆ ಪರಿಸ್ಥಿತಿ ಇದೆಯಾ? ಇದೆಯಾ? ಇಲ್ಲ. ಯಾಕೆ ಹೇಳಿ? ಅವರಪ್ಪ ಅಮ್ಮ ಆ ಅಧಿಕಾರಿಗೆ 20 ಲಕ್ಷ 30 ಲಕ್ಷ ಖರ್ಚು ಮಾಡಿ ಓದ್ಸಿರ್ತಾರೆ. ಅವ್ರು ಬಂದು ಅಲ್ಲಿ ಕುತ್ಕೊಂಡ ಮೇಲೆ ಈ ತರ ಎಲ್ಲ ದರೋಡೆ ಮಾಡ್ಲೇಬೇಕು. ತನ್ನ ಸಂಬಳವನ್ನ ಏರಿಕೆ ಮಾಡಿಕೊಳ್ಳುವ ಒಬ್ಬ MD ಸಂಬಳ ಏರಿಕೆ ಮಾಡ್ಕೊಳ್ಳಿಕ್ ಸಾಧ್ಯನೇ ಇಲ್ಲದೆ ಇರುವಂತ ಬೆಂಗಳೂರು ನಗರದ ಜನರ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳದೆ ಪ್ರೈಸ್ ಅನ್ನ ಹೈಕ್ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದುರಂತ ನಾವು ನೋಡ್ಲಿಕ್ಕೆ ಸಾಧ್ಯ ಆಗತ್ತಾ?